ಪ್ರಿಯ ಸ್ನೇಹಿತರೆ, ಪಾಲಕರಿಗೆ ಪ್ರಾಚಾರ್ಯರ ಪಾಠಗಳು ಮಾಲಿಕೆಯಲ್ಲಿ ಇಂದು ಮಕ್ಕಳಿಗೆ ಆಚಾರ ವಿಚಾರ ಸಂಸ್ಕಾರ ಕಲಿಸಿ ಕುರಿತು ಚಿಂತನ. ಪ್ರಸ್ತುತಿ ಪ್ರಾಚಾರ್ಯರಾದ ಶ್ರೀ ಮಂಜುನಾಥ್ ಮರಿತಮ್ಮನವರ್. ನಾಗರಿಕತೆಯ ನಾಗಾಲೋಟಕ್ಕೆ ಬೆಂಬತ್ತಿದ ನಾವಿಂದು ಅತ್ಯಾಧುನಿಕ ಮಾಹಿತಿ ತಂತ್ರಜ್ಞಾನ ಯುಗದಲ್ಲಿದ್ದೇವೆ. ಆಕಾಶದೆತ್ತರಕ್ಕೆ ಕೈಚಾಚಿದ ನಮ್ಮಲ್ಲಿಂದು ಮಾನವೀಯ ಮೌಲ್ಯಗಳು ಕುಸಿದು ಹೋಗಿವೆ. ಸಂಸಾರದಲ್ಲಿ ಪ್ರೀತಿ ವಿಶ್ವಾಸ, ಅಣ್ಣ ತಮ್ಮಂದಿರ ನಡುವೆ ಆತ್ಮೀಯತೆ, ಅಕ್ಕ ತಂಗಿಯರ ನಡುವೆ ಅಕ್ಕರೆ, ಅಪ್ಪ ಮಕ್ಕಳ ನಡುವೆ ಅಪ್ಯಾಯತೆ, ಅಭಿಮಾನಗಳು ಹಾಗೂ ಭಾವನಾತ್ಮಕತೆಗಳು ಮರೀಚಿಕೆಯಾಗಿವೆ. ನಮ್ಮ ಪುರಾತನರ ಮೌಲ್ಯಯುತ ಬದುಕು ಮಾಯವಾಗಿದೆ. ಹಬ್ಬ ಹರಿದಿನಗಳು, ಧಾರ್ಮಿಕ ಆಚರಣೆಗಳು ಅರ್ಥ ಕಳೆದುಕೊಂಡಿವೆ. ಸ್ನೇಹಿತರೆ, ಮೊಬೈಲ್, ಇಂಟರ್ನೆಟ್, ವಾಟ್ಸ್ಯಾಪ್, ಫೇಸ್ಬುಕ್ಗಳ ಹಾವಳಿ ಹೆಚ್ಚಾದಂತೆ ಜನಪದ ಆಟಗಳು, ಅಡುಗೆಗಳು, ಉಡುಗೆ ತೊಡುಗೆಗಳು, ಆಚಾರ ವಿಚಾರಗಳು ಕಣ್ಮರೆಯಾಗಿ ಹೋಗಿವೆ. ಕಂಪ್ಯೂಟರ್ ಪರದೆ ಮೇಲೆ ವಿದೇಶಿ ಆಟಗಳು ಅತಿಯಾಗಿ ವಿಜೃಂಭಿಸುತ್ತಿವೆ. ಮಕ್ಕಳು ಅವುಗಳ ಕಡೆ ಆಕರ್ಷಿತರಾಗಿದ್ದಾರೆ. ಅತಿ ವೇಗವಾಗಿ ವಾಹನ ಚಲನೆ, ಮತ್ತೊಬ್ಬನನ್ನು ಹೊಡೆದು ಕೊಲ್ಲುವ ಕ್ರೂರ ಬುದ್ಧಿ, ಕಳ್ಳತನ, ಮೋಸ, ಕೊಲೆ, ಸುಲಿಗೆ, ಸಾವುಗಳಿಗೆ ಸಂಬಂಧಿಸಿದ ಕಂಪ್ಯೂಟರ್ ಗೇಮ್ಗಳಲ್ಲಿ ಮಕ್ಕಳು ತಲ್ಲೀನರಾಗಿದ್ದಾರೆ. ಪರಸ್ಪರ ಪ್ರೀತಿ, ವಿಶ್ವಾಸ, ಪ್ರಾಮಾಣಿಕತೆ, ಕನಿಕರ, ಸ್ನೇಹ ಭಾವಗಳಿಗೆ ಇಂದಿನ ಮಕ್ಕಳು ಸ್ಪಂದಿಸಲಾರದ ಮಟ್ಟ ತಲುಪಿದ್ದಾರೆ. ಇಂದು ತಂದೆ ತಾಯಿಗಳು ಕಷ್ಟಪಟ್ಟು ಮಕ್ಕಳಿಗಾಗಿ ದುಡಿಯುತ್ತಿದ್ದಾರೆ. ಇಷ್ಟಪಟ್ಟು ಒಂದು ದಿನವೂ ಮಕ್ಕಳೊಂದಿಗೆ ಪ್ರೀತಿ, ವಿಶ್ವಾಸ, ಸ್ನೇಹದ ಮಾತುಗಳನ್ನಾಡುತ್ತಿಲ್ಲ. ಯಾಂತ್ರಿಕತೆಯೇ ಇಂದಿನ ಬದುಕು ತಂದೆ ತಾಯಿಗಳಿಗೆ ಮಕ್ಕಳ ಕಡೆ ಗಮನ ನೀಡಲು ಇಂಬು ನೀಡುತ್ತಿಲ್ಲ. ಮಕ್ಕಳಿಗೆ ಕೇಳಿದಷ್ಟು ಹಣ ಕೊಡುತ್ತಿದ್ದಾರೆಯೇ ಹೊರತು ಆ ಹಣವನ್ನು ಮಕ್ಕಳು ಹೇಗೆ ಬಳಸುತ್ತಾರೆ ಎಂಬುದರ ಬಗ್ಗೆ ತಲೆಕೆಡಿಸಿಕೊಳ್ಳುತ್ತಿಲ್ಲ. ಮಕ್ಕಳನ್ನು ಪ್ರೀತಿ ವಿಶ್ವಾಸದಿಂದ ಮಾತನಾಡಿಸಿ, ಸ್ನಾನ ಮಾಡಿಸಿ, ಬಟ್ಟೆ ತೊಡಿಸಿ, ಜೊತೆಯಲ್ಲಿ ಕುಳಿತು ಊಟ ಮಾಡಿ, ಹಾಡು ಕಲಿಸಿ, ಅವರೊಂದಿಗೆ ನೃತ್ಯ ಮಾಡಿ, ಅಕ್ಕರೆಯ ಅಪ್ಪುಗೆ ನೀಡಿ ಅಂದರೆ ಮಾತ್ರ ಮಕ್ಕಳು ಹತ್ತಿರವಾಗುತ್ತಾರೆ. ಸುತ್ತಲಿನ ವಾತಾವರಣ, ಪರಿಸರಗಳ ಬಗ್ಗೆ ವಿಚಾರಿಸಿ ಹೇಳಿ. ಪರಿಸರವನ್ನು ಹಾಗೂ ಎಲ್ಲ ಸಂಬಂಧಗಳನ್ನು ಜೋಪಾನವಾಗಿ ಕಾಯ್ದುಕೊಳ್ಳಲು ಸಲಹೆ ನೀಡಿ. ಪ್ರತಿಯೊಂದು ಮನೆಯಲ್ಲಿಯೂ ಅವರದೇ ಆದ ಆಟ, ಆಚಾರ ವಿಚಾರಗಳಿವೆ. ಬೆಳಿಗ್ಗೆ ಬೇಗ ಏಳಲು ಹೇಳಿ, ಹಲ್ಲುಜ್ಜಿ ಸ್ನಾನ ಮಾಡಿಸಿ, ದೇವರ ಪೂಜೆ ಮಾಡುವಂತೆ ಹೇಳಿಕೊಡಿ. ಹಿರಿಕಿರಿಯ ಸಂಬಂಧ, ಗುರು ಹಿರಿಯರಿಗೆ ಗೌರವ ಕೊಡುವುದನ್ನು ಕಲಿಸಿಕೊಡಿ. ಹಬ್ಬ ಹರಿದಿನಗಳು, ಧಾರ್ಮಿಕ ಆಚರಣೆಗಳ ಮಹತ್ವ ತಿಳಿಸಿ, ಅರ್ಥಪೂರ್ಣವಾಗಿ ಅವುಗಳನ್ನು ಆಚರಿಸಲು ಮುಂದಾಗಿ. ಗೆಳೆಯರ ಜೊತೆ, ಸಂಬಂಧಿಕರ ಜೊತೆ, ನೆರೆಯವರ ಜೊತೆ ಪ್ರೀತಿ ವಿಶ್ವಾಸದಿಂದ ಮಾತನಾಡಿಸಲು ಕಲಿಸಿಕೊಡಿ. ಹಿಂದೆ ಮಕ್ಕಳು ದೊಡ್ಡವರ ಜೊತೆ ಮಾತನಾಡುವಾಗ ಬಹಳ ಎಚ್ಚರಿಕೆಯಿಂದ, ಗೌರವದಿಂದ ಮಾತನಾಡುತ್ತಿದ್ದರು. ಆದರೆ ಇಂದು ತಂದೆ ತಾಯಿಗಳು ಮಕ್ಕಳ ಜೊತೆ ಬಹಳ ಎಚ್ಚರಿಕೆಯಿಂದ, ಗೌರವದಿಂದ ಮಾತನಾಡಬೇಕು. ಅಂದರೆ ಅವರಿಗೂ ತಂದೆ ತಾಯಿಗಳು ಮೇಲೆ ಗೌರವ ಮೂಡುವುದು.
ನಾವು ಸಂತೋಷದಿಂದ ಇರಬೇಕು, ಇತರರಿಂದ ಸಂತೋಷವನ್ನು ಅಪೇಕ್ಷಿಸಬೇಕು. ಪರಸ್ಪರ ನೋವು ನಲಿವುಗಳನ್ನು ಅರ್ಥ ಮಾಡಿಕೊಳ್ಳುವುದನ್ನು ಮಕ್ಕಳಿಗೆ ಹೇಳಿಕೊಡಿ. ಮಕ್ಕಳಿಗೆ ಹಿರಿಕಿರಿಯರೊಂದಿಗೆ ಹೇಗೆ ಮಾತನಾಡಬೇಕು, ಮನೆಗೆ ಬಂದವರೊಡನೆ ಸೌಜನ್ಯಯುತವಾಗಿ ಹೇಗೆ ವರ್ತಿಸಬೇಕೆಂಬುದನ್ನು ತಿಳಿಸಿಕೊಡಿ. ಆಧುನಿಕ ಯುಗದಲ್ಲಿ ಮನೆಗಳು ದೊಡ್ಡದಾಗುತ್ತಿವೆ, ಮನಸ್ಸುಗಳು ಚಿಕ್ಕದಾಗುತ್ತಿವೆ. ರಸ್ತೆಗಳು ವಿಶಾಲವಾಗುತ್ತಿದ್ದರೂ ಜಗತ್ತನ್ನು ನಾವು ನೋಡುವ ದೃಷ್ಟಿಕೋನ ಕಿರಿದಾಗುತ್ತಿದೆ. ಹೆಚ್ಚು ದುಡಿಯುತ್ತಿರುವ ನಾವು ಕಡಿಮೆ ಅನುಭವಿಸುತ್ತಿದ್ದೇವೆ. ನಮ್ಮ ಜೀವನಕ್ಕೆ ವರ್ಷಗಳನ್ನು ತುಂಬುತ್ತಿದ್ದೇವೆಯೇ ಹೊರತು ವರ್ಷಗಳಿಗೆ ಜೀವ ತುಂಬುತ್ತಿಲ್ಲ. ಇದು ವಿಲೋಮವಾಗಬೇಕಿದೆ. ಮನೆಗಳು ಚಿಕ್ಕದಾಗಿದ್ದರೂ ಪರವಾಗಿಲ್ಲ, ಮನಸ್ಸುಗಳು ದೊಡ್ಡದಾಗಬೇಕಿದೆ. ರಸ್ತೆಗಳು ಕಿರಿದಾಗಿದ್ದರೂ ಪರವಾಗಿಲ್ಲ, ಜಗತ್ತನ್ನು ನಾವು ನೋಡುವ ದೃಷ್ಟಿಕೋನ ವಿಶಾಲವಾಗಿರಲಿ. ಕಡಿಮೆ ದುಡಿದರೂ ಪರವಾಗಿಲ್ಲ, ದುಡಿದದ್ದನ್ನು ಸಂತೋಷದಿಂದ ಅನುಭವಿಸೋಣ. ನಮ್ಮ ಜೀವನಕ್ಕೆ ವರ್ಷಗಳನ್ನು ತುಂಬುವುದರ ಬದಲು ಪ್ರತಿಯೊಂದು ವರ್ಷಕ್ಕೂ ಜೀವ ತುಂಬೋಣ. ನಮ್ಮ ಮಕ್ಕಳಿಗೆ ಅಮೃತವನ್ನು ಉಣಬಡಿಸಿ ಅವರನ್ನು ಸಂಸ್ಕಾರಯುತರನ್ನಾಗಿ ಬೆಳೆಸೋಣ. ಜನಪದರ ಬದುಕನ್ನು ಪರಿಚಯಿಸೋಣ. ಕುಟುಂಬದಿಂದ ಆಚಾರ ವಿಚಾರ, ಸಂಸ್ಕೃತಿ ಸಂಪ್ರದಾಯಗಳನ್ನು ಕಲಿಸೋಣ. ಮಕ್ಕಳನ್ನು ಚೆನ್ನಾಗಿ ಬೆಳೆಸಿದರೆ ಅವರು ಮುಂದೆ ಮನೆಗೆದ್ದು ಸಮಾಜದ ಕಣ್ಣುಗಳಾಗಬಲ್ಲರು. ಮಕ್ಕಳಿಗಾಗಿ ಕೊಳ್ಳೆ ಹೊಡೆದು ಆಸ್ತಿ ಅಂತಸ್ತು ಮಾಡುವುದಕ್ಕಿಂತ ಮಕ್ಕಳನ್ನೇ ಸಮಾಜದ ಆಸ್ತಿಯನ್ನಾಗಿ ಮಾಡೋಣ. ಧನ್ಯವಾದಗಳು.